ಮರ ಕಡಿದ ಬಿಲ್ಡರ್ ವಿರುದ್ಧ ದಾಖಲಾಗಿದೆ FIR. ಆಂಧ್ರಪ್ರದೇಶ ಮೂಲದ ಬಿಲ್ಡರ್ ವಿರುದ್ಧ ಈಗಾಗಲೇ ಕೇಸ್ ದಾಖಲಾಗಿರುವಂತದ್ದು. ಕೆಆರ್ಪುರಂನ ಬಸವನಪುರ ವಾರ್ಡ್ನಲ್ಲಿ ಮರ ಕಡಿದಿದ್ದ ಬಿಲ್ಡರ್ ಈಗಾಗಲೇ ಅವರ ಮೇಲೆ ಕೇಸ್ ಕೂಡ ದಾಖಲಾಗಿರುವಂತದ್ದು. ಸಾಯಿ ಸೆರೆನಿಟಿ ಲೇಔಟ್ನಲ್ಲಿ ಫ್ಲಾಟ್ ಅನ್ನ ನಿರ್ಮಿಸಲು ಮರ ಕಡಿದಿದ್ದನ್ನೋ ಆರೋಪ ಕೇಳಿ ಬರ್ತಾ ಇದೆ. 8 ಮರಗಳನ್ನ ಕಡಿದ ಆರೋಪದ ಮೇಲೆ ಈಗಾಗಲೇ ಬಿಬಿಎಂಪಿ ಅರಣ್ಯ ವಿಭಾಗ ಕ್ರಮ ಕೈಗೊಂಡಿದೆ. ಸ್ಥಳೀಯರು ನೀಡಿದ ಮಾಹಿತಿ ಮೇರೆಗೆ ಪ್ರಕರಣವನ್ನ ದಾಖಲಿಸಿಕೊಂಡಿದ್ದಾರೆ ಬಿಬಿಎಂಪಿಯವರು. ಮರ ಕಡಿಯುವ ವೇಳೆ ತಡೆಯಲು ಬಂದ ಸ್ಥಳೀಯರಿಗೂ ಕೂಡ ಬೆದರಿಸಿದಂತೆ ಅನ್ನುವಂತಹ ಆರೋಪ ಕೇಳಿ ಬರ್ತಾ ಇದೆ. ಮಹದೇವಪುರದ ಉಪವಲಯ ಅರಣ್ಯಾಧಿಕಾರಿಗೆ ಕರೆ ಮಾಡಿದ್ದರು ಸ್ಥಳೀಯರು. ಆದ್ರೂ ಅಧಿಕಾರಿ ಸುದರ್ಶನ್ ರೆಡ್ಡಿ ಬೇಗ ಸಿಬ್ಬಂದಿಯನ್ನು ಕಳಿಸಿಲ್ಲ ಎಂಬ ಆರೋಪ ಕೇಳಿ ಬರ್ತಾ ಇದೆ. ಅಧಿಕಾರಿಗಳು ಬರುವ ವೇಳೆ ದೊಡ್ಡ ಕೊಂಬೆಯನ್ನೇ ಕಡಿದಿದ್ದ ಕಾರ್ಮಿಕರು. ಅನ್ವಿತಾ ಇನ್ಫ್ರಾ ಬಿಲ್ಡರ್ಸ್ 45ಕ್ಕೂ ಹೆಚ್ಚು ಫ್ಲಾಟ್ಗಳನ್ನ ನಿರ್ಮಿಸ್ತಾ ಇತ್ತು. ಮರ ಕಡಿಯೋದನ್ನ ನಿಲ್ಲಿಸಿ ಹೋದ್ರು ಮಾರನೇ ದಿನ ಮತ್ತೆ ಮರ ಕಟಾವನ್ನ ಮಾಡಿದ್ದಾರೆ. ಬಿಬಿಎಂಪಿ ಅಧಿಕಾರಿಗಳ ಗಮನಕ್ಕೆ ಬರ್ತಾ ಇದ್ದಂತೆ ಅರಣ್ಯಾಧಿಕಾರಿಗಳು ಭೇಟಿಯನ್ನ ಕೊಟ್ಟಿದ್ದಾರೆ. ಬಿಲ್ಡರ್ ರಾಜೇಶ್ ವಿರುದ್ಧ ಈಗಾಗಲೇ ಪಾಲಿಕೆ ಅರಣ್ಯ ವಿಭಾಗದಲ್ಲಿ ಕೂಡ FIR ದಾಖಲಾಗಿದೆ. ಬಿಲ್ಡರ್ ರಾಜೇಶ್ ವಿರುದ್ಧ ಪ್ರತ್ಯೇಕ 2 FIR ದಾಖಲಾಗಿವೆ. 1976ರ ಮರ ಸಂರಕ್ಷಣಾ ಕಾಯ್ದೆಯ ಸೆಕ್ಷನ್ 8ರ ಅಡಿಯಲ್ಲಿ FIR ದಾಖಲಾಗಿದೆ. ಬಿಬಿಎಂಪಿ ಅರಣ್ಯ ವಿಭಾಗದ ವಿಶೇಷ ಆಯುಕ್ತರಿಗೆ ಸಂಪೂರ್ಣ ಮಾಹಿತಿ ಸಿಕ್ಕಿರುವಂತದ್ದು.
ನಮ್ಮ ಬಿಎನ್ಯು ಡಿಸೈನ್ನಲ್ಲಿ ನಿಮ್ಮ ಮನೆಯನ್ನ ಸುಂದರವಾಗಿ ಕಾಣುವಂತೆ ಹಾಗೂ ಅಡುಗೆ ಮನೆಯನ್ನ ಹೊಸ ಡಿಸೈನ್ಗಳೊಂದಿಗೆ ಆಕರ್ಷಕವಾಗಿ ಕಾಣುವಂತೆ ಮಾಡಲಾಗುವುದು. ಹೊಸ ಜೀವನ ಶೈಲಿಯಲ್ಲಿ ಬಿಎನ್ಯು ಡಿಸೈನ್ನಿಂದ ನಿಮ್ಮ ಮನೆಯನ್ನ ಸುಂದರಗೊಳಿಸಲು ಇಂದೇ ಸಂಪರ್ಕಿಸಿ 7789949494, Bommasandra circle, Varthur road, Sarjapura hobli, Anekal taluk, Bengaluru.
ಮರ ಕಡಿದ ಬಿಲ್ಡರ್ ವಿರುದ್ಧ ಈಗಾಗಲೇ FIR ಕೂಡ ದಾಖಲಾಗಿದೆ. ಆಂಧ್ರಪ್ರದೇಶ ಮೂಲದ ಬಿಲ್ಡರ್ ವಿರುದ್ಧ ಕೇಸ್ ಕೂಡ ದಾಖಲಾಗಿರುವಂತದ್ದು. ಕೆಆರ್ಪುರಂನ ಬಸವನಪುರ ವಾರ್ಡ್ನಲ್ಲಿ ಮರ ಕಡಿದಿದ್ರು ಬಿಲ್ಡರ್. ಸಾಯಿ ಸೆರೆನಿಟಿ ಲೇಔಟ್ನಲ್ಲಿ ಫ್ಲಾಟ್ ಅನ್ನ ನಿರ್ಮಿಸಲು ಮರವನ್ನ ಕಡಿದಿರುವಂತಹ ಆರೋಪ ಕೇಳಿ ಬರ್ತಾ ಇದೆ. 8 ಮರಗಳನ್ನ ಕಡಿದ ಆರೋಪದ ಮೇಲೆ ಈಗಾಗಲೇ ಬಿಬಿಎಂಪಿ ಅರಣ್ಯ ವಿಭಾಗದವರು ಕ್ರಮವನ್ನ ಕೈಗೊಂಡಿದ್ದಾರೆ ಬಿಲ್ಡರ್ ಮೇಲೆ. ಸ್ಥಳೀಯರು ನೀಡಿದ ಮಾಹಿತಿ ಮೇರೆಗೆ ಪ್ರಕರಣವನ್ನ ಬಿಬಿಎಂಪಿಯವರು ದಾಖಲಿಸಿಕೊಂಡಿದ್ದಾರೆ. ಮರ ಕಡಿಯುವ ವೇಳೆ ತಡೆಯಲು ಬಂದ ಸ್ಥಳೀಯರಿಗೂ ಕೂಡ ಬಿಲ್ಡರ್ ಬೆದರಿಸಿದ್ನಂತೆ ಅನ್ನುವಂತಹ ಆರೋಪ ಈಗಾಗಲೇ ಸ್ಥಳೀಯರು ಮಾಡಿದ್ದಾರೆ. ಮಹದೇವಪುರ ಉಪವಲಯ ಅರಣ್ಯಾಧಿಕಾರಿಗೆ ಕರೆ ಮಾಡಿದ್ರು ಸ್ಥಳೀಯರು. ಆದ್ರೂ ಅಧಿಕಾರಿ ಸುದರ್ಶನ್ ರೆಡ್ಡಿ ಬೇಗ ಸಿಬ್ಬಂದಿಯನ್ನು ಕಳಿಸಿಲ್ಲ ಎಂಬ ಆರೋಪ ಕೇಳಿ ಬರ್ತಾ ಇದೆ. ಅಧಿಕಾರಿಗಳು ಬರುವ ವೇಳೆ ದೊಡ್ಡ ಕೊಂಬೆಯನ್ನ ಕಡಿದಿದ್ದ ಕಾರ್ಮಿಕರು. ಅನ್ವಿತಾ ಇನ್ಫ್ರಾ ಬಿಲ್ಡರ್ಸ್ 45ಕ್ಕೂ ಹೆಚ್ಚು ಫ್ಲಾಟ್ ಅನ್ನ ನಿರ್ಮಿಸ್ತಾ ಇತ್ತು. ಮರ ಕಡಿಯೋದನ್ನ ನಿಲ್ಲಿಸಿ ಹೋದ್ರು ಮಾರನೇ ದಿನ ಮತ್ತೆ ಮರವನ್ನ ಕಟಾವು ಮಾಡಿದ್ದಾರೆ. ಬಿಬಿಎಂಪಿ ಅಧಿಕಾರಿಗಳ ಗಮನಕ್ಕೆ ಬರ್ತಾ ಇದ್ದಂತೆ ಅರಣ್ಯಾಧಿಕಾರಿಗಳು ಭೇಟಿಯನ್ನ ನೀಡಿದ್ದಾರೆ. ಬಿಲ್ಡರ್ ರಾಜೇಶ್ ವಿರುದ್ಧ ಈಗಾಗಲೇ ಪಾಲಿಕೆ ಅರಣ್ಯ ವಿಭಾಗದಲ್ಲಿ FIR ದಾಖಲಾಗಿದೆ. ಬಿಲ್ಡರ್ ರಾಜೇಶ್ ವಿರುದ್ಧ ಪ್ರತ್ಯೇಕ 2 FIR ಕೂಡ ದಾಖಲಾಗಿದೆ. 1976ರ ಮರ ಸಂರಕ್ಷಣಾ ಕಾಯ್ದೆಯ ಸೆಕ್ಷನ್ 8ರ ಅಡಿಯಲ್ಲಿ FIR ದಾಖಲಾಗಿದೆ. ಬಿಲ್ಡರ್ ರಾಜೇಶ್ ಮೇಲೆ ಬಿಬಿಎಂಪಿ ಅರಣ್ಯ ವಿಭಾಗದ ವಿಶೇಷ ಆಯುಕ್ತರಿಗೂ ಈಗಾಗಲೇ ಸಂಪೂರ್ಣ ಮಾಹಿತಿ ದೊರಕಿರುವಂತದ್ದು.